Hi hello ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ನಿನ್ನೆ ಸಂಜೆ 6:30ಕ್ಕೆ ಸ್ಟಾರ್ಟ್ ಆದಂಥ ಬಿಗ್ ಬಾಸ್ ಇವತ್ತು ಬೆಳಗ್ಗೆ ಆಗೋದ್ರೊಳಗಡೆ ಒಂದು ದೊಡ್ಡದಾದಂಥ ಟ್ವಿಸ್ಟ್ ಆಗಿ ಒಂದು ಸ್ಪರ್ಧಿ ಎಲಿಮಿನೇಟ್ ಆಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಹೀಗಂತ ಬಿಗ್ ಬಾಸ್ ಪ್ರೋಮೋದಲ್ಲಿ ಕೂಡ ಕಲರ್ಸ್ ಕನ್ನಡ ಅಥವಾ ಬಿಗ್ ಬಾಸ್ ತಂಡ ದೊಡ್ಡದಾದಂಥ ಟ್ವಿಸ್ಟ್ ಕೊಟ್ಟಿದೆ. ಹಾಗಾದರೆ ಇವತ್ತು 19 ಸ್ಪರ್ಧಿಗಳಲ್ಲಿ ಯಾರು ಹೊರಗೆ ಹೋಗ್ತಾರೆ? ಬಿಗ್ ಬಾಸ್ ಆಟದ ಮೊದಲನೇ ದಿನವೇ ಯಾಕೆ ಬಿಗ್ ಬಾಸ್ ಇಂಥ ಒಂದು ಅತ್ಯಂತ ದೊಡ್ಡ ನಿರ್ಣಯವನ್ನು ಕೈಗೊಂಡ್ರು? ಯಾವ ಅಭ್ಯರ್ಥಿ ಯಾವ ಸ್ಪರ್ಧಿ ಹೊರಗೆ ಹೋಗ್ತಾರೆ? ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿದ್ರೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಬಹುದು. ಎಸ್ ವೀಕ್ಷಕರೇ, ಬಿಗ್ ಬಾಸ್ ಅಂದ ಕೂಡಲೇ ಅದು ಕನ್ನಡ ಮಟ್ಟಿನ ದೊಡ್ಡ ರಿಯಾಲಿಟಿ ಶೋ, ಇಡೀ ಇಂಡಿಯಾ ಮಟ್ಟದ ಅತ್ಯಂತ ದೊಡ್ಡ ರಿಯಾಲಿಟಿ ಶೋ. 12 ಅಂದರೆ ಈ ಕಳೆದ 11 ಸೀಸನ್ಗಳು ಕೂಡ ಅತ್ಯಂತ ಜನಪ್ರಿಯತೆಯನ್ನು ಗಳಿಸ್ಕೊಂಡ ಮತ್ತು TRP ಲಿಸ್ಟಲ್ಲಿ ಜಾಸ್ತಿ TRP ತಂದುಕೊಟ್ಟಂಥ ಒಂದು ಶೋ ಇದ್ದರೆ ಅದು Bigg Boss season reality show. ಈಗಲೇ 11 ಸೀಸನ್ ಮುಗಿದಿದೆ. ನಿನ್ನೆ 12ನೇ ಸೀಸನನ್ನು 6:30ರಿಂದ ಸ್ಟಾರ್ಟ್ ಆಗಿತ್ತು. ಅಂದರೆ ಯಾವ್ಯಾವ ಕಂಟೆಸ್ಟೆಂಟ್ಗಳು ಒಳಗೆ ಹೋಗ್ತಾರೆ ಅನ್ನುವಂಥ ಎಪಿಸೋಡ್ ಮಾತ್ರ ಸ್ಟಾರ್ಟ್ ಆಗಿತ್ತು. ಇವತ್ತಿನಿಂದ ಬಿಗ್ ಬಾಸ್ನ ರಿಯಲ್ ಗೇಮ್ ಸ್ಟಾರ್ಟ್ ಆಗುತ್ತೆ. ಬಿಗ್ ಬಾಸ್ ಆಟಗಾರರಿಗೆ ಆಡೋಕ್ಕಿಷ್ಟ, ಬಿಗ್ ಬಾಸ್ಗೆ ಆಟ ಆಡ್ಸೋಕ್ಕಿಷ್ಟ ಎನ್ನುವಂಥ ಒಂದು ಪ್ರೊಮೋ ಲೈನ್ ಇದೆಯಲ್ಲ, ಅದು ಅನೇಕ ಜನರಿಗೆ ಕೂಡ ಕಣ್ಮನ ಸೆಳೆದಿತ್ತು ಮತ್ತು ಅನೇಕ ಜನರ ಮೆಚ್ಚುಗೆ ಕೂಡ ಪಾತ್ರವಾಗಿತ್ತು. ಈ ಸಲ ಬೇರೆ ಬೇರೆ ಅಂದರೆ ಕಾಂಟ್ರವರ್ಸಿಯಿಂದ ಹೊರತಾದಂಥ ಸ್ಪರ್ಧೆಗಳನ್ನು ಆಯ್ಕೆ ಮಾಡಿತ್ತು. ಹಾಗಾಗಿ ಅನೇಕ ಆಟಗಾರರು ಇಲ್ಲಿದ್ದಾರೆ. ಹಾಗಾಗಿ ಇವತ್ತು ಆಟ ಸ್ಟಾರ್ಟ್ ಆಗಿದೆ ಬೆಳಗ್ಗೆಯಿಂದ. ಬೆಳಗ್ಗೆ ಸ್ಟಾರ್ಟ್ ಆದ ಕೂಡಲೇ ಬಿಗ್ ಬಾಸ್ ಒಂದು ಧ್ವನಿ ಕೇಳುತ್ತೆ. ಬಿಗ್ ಬಾಸ್ ಧ್ವನಿ ಕೇಳಿದ ಕೂಡಲೇ ಎಲ್ರಿಗೂ ಸ್ಪರ್ಧಿಗಳಿಗೆ ಆಶ್ಚರ್ಯ ಆಗುತ್ತೆ. ಏನು welcome ಮಾಡಲಿಕ್ಕೆ ನಮ್ಮನ್ನು ಎಬ್ಬಿಸಿದ್ದಾರೆ ಅಥವಾ welcome ಮಾಡ್ತಾರೆ ಅನ್ನುವಂಥ ದೃಷ್ಟಿ ಎಲ್ಲ ಸ್ಪರ್ಧಿಗಳಿಗಿತ್ತು. ಆದರೆ ಬಿಗ್ ಬಾಸ್ ಮೊದಲ ದಿನದ ಮೊದಲ ಆಹ್ವಾನದಲ್ಲೇ ಟ್ವಿಸ್ಟ್ ಕೊಟ್ಟಿದೆ. ನಾನು ನಿಮ್ಮನ್ನು ಆಹ್ವಾನ ಮಾಡೋಕ್ಕೆ ಬಂದಿಲ್ಲ ಅಥವಾ ಸ್ವಾಗತ ಮಾಡ್ಲಿಕ್ಕೆ ಬಂದಿಲ್ಲ, ಆದರೆ ನೀವು ನಿಮ್ಮೊಳಗೆ ಚರ್ಚೆ ಮಾಡಿಕೊಂಡು ಮೊಟ್ಟ ಮೊದಲ ದಿನವೇ ನೀವು ಇರುವಂಥ 19 ಸ್ಪರ್ಧೆಗಳಲ್ಲಿ ಒಬ್ಬ ಸ್ಪರ್ಧೆಯನ್ನು ನೀವು ಎಲಿಮಿನೇಟ್ ಮಾಡಬೇಕು. ಇಲ್ಲಿ ಯಾವುದು ನಾಮಿನೇಷನ್ ಇಲ್ಲ, ನೇರವಾಗಿ ಬಿಗ್ ಬಾಸ್ ಮನೆಯ ಹೆಬ್ಬಾಗಿಲು ತೆರೆಯುತ್ತೆ. ತೆರೆದ ನಂತರ ಅಲ್ಲಿಂದ ಒಬ್ಬರು ಸ್ಪರ್ಧಿ ಹೊರಗೆ ಹೋಗಬೇಕು ಎನ್ನುವಂಥ ಒಂದು ಆದೇಶವನ್ನು ಮಾಡ್ತಾರೆ. ಅದಾದ ನಂತರ ಆದಂಥ ಒಂದು ಜಗಳ, ಕಾಂಟ್ರವರ್ಸಿ, ಕಿತ್ತಾಟ, ನೂಕಾಟ ಇದೆಯಲ್ಲ, ಅದು ಈಗ ಏನು ಆಗಿದೆ ಅನ್ನೋದು ಬಿಗ್ ಬಾಸ್ನ ಪ್ರೋಮೋದಲ್ಲಿ ಸ್ವಲ್ಪ ಸೀಕ್ರೆಟ್ ಆಗಿ ಉಳ್ಕೊಂಡಿದೆ. ಸಂಜೆ ವೇಳೆಗೆ ಎಲ್ಲವೂ ಕೂಡ ಅರ್ಥ ಆಗುತ್ತೆ. ಮತ್ತೊಂದು ಪ್ರೋಮೋ ಬಿಡುತ್ತಂಕ ಎಲ್ಲವೂ ಕೂಡ ಆಶ್ಚರ್ಯ ಆಗುತ್ತೆ. ಆದರೆ ಮೇಲ್ನೋಟಿಗೆ ಕಂಡು ಬಂದ ರೀತಿಯಲ್ಲಿ ಮೂರು ಆಟಗಾರರ ಮೂರು ಸ್ಪರ್ಧೆಗಳ ನಡುವೆ ವೋಟ್ ಜಾಸ್ತಿ ಬಿದ್ದಿದೆ. ಅವರ ಮೂರಲ್ಲಿ ಒಬ್ಬರು ಹೊರಗೆ ಹೋಗ್ಬೋದು ಎನ್ನುವಂಥ ಒಂದು ಮಾತುಕತೆ ಅಥವಾ ಒಂದು ಊಹಾಪೋಹ ನಡೆದಿದೆ. ಎಲ್ಲರೂ ಕೂಡ ರಕ್ಷಿತಾ ಶೆಟ್ಟಿ ಅವರಿಗೆ, ಅಂದರೆ ಮಂಗಳೂರಿನ ತುಳುನಾಡಿನ ಕುವರಿ, ಅವರು ಮುಂಬೈದಲ್ಲಿರ್ತಾರೆ, ಅವರನ್ನು ಎಲಿಮಿನೇಟ್ ಆಗಿದ್ದಾರೆ ಅನ್ನುವಂಥ ಮಾತುಗಳು, ಅವರೇ ಎಲಿಮಿನೇಟ್ ಆಗ್ತಾರೆ ಅನ್ನುವಂಥ ಮಾತುಗಳು ಕೇಳಿಬಂದಿದ್ದು. ಜೊತೆಗೆ ಬಾಳು ನೀಲಪ್ಪ ಆಗಿರ್ಬೋದು, ಜೊತೆಗೆ ಸ್ಪಂದನ ಸೋಮಣ್ಣ ಆಗಿರ್ಬೋದು, ಈ ಮೂವರಿಗೆ ಜಾಸ್ತಿ ಓಟ್ ಬಿದ್ದಿದೆ. ಅಂದರೆ ಎಲ್ಲರೂ ಕೂಡ ಇವರು ಇಲ್ಲಿ ಮನೆಯಲ್ಲಿ ಇರಲಿಕ್ಕೆ ಲಾಯಕ್ಕಿಲ್ಲ, ಅವರು ಹೊರಗೆ ಹೋಗ್ಬೋದು, because ಅಂದರೆ ಅವರು ಬೇರೆ ಬೇರೆ ಕಾರಣದಿಂದ ಮನೆಗೆ ಬಂದಿದ್ದಾರೆ, ಅವರಂಥ ಪ್ರತಿಭೆ ಇಲ್ಲ ಅಂತ ಹೆಸರು ಮಾಡಿ ಬಂದಿಲ್ಲ ಎನ್ನುವಂಥ ಕಾರಣವನ್ನು ಕೊಟ್ಟು ಅವರನ್ನು ಅವರ ಎಲಿಮಿನೇಷನ್ಗೆ ಜಾಸ್ತಿ ಒತ್ತಡವನ್ನು ಜಾಸ್ತಿ ಮನಸ್ಸು ಮಾಡಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಅವರು ಎಲಿಮಿನೇಟ್ ಆಗ್ಲಿಕ್ಕೆ ಅರ್ಹರು ಎನ್ನುವಂಥ ಮಾತನ್ನು ಓಟನ್ನು ಹಾಕಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಜಾಹ್ನವಿ ಮಾತಾಡಿದಂತಂದರೆ ನ್ಯೂಸ್ ಆಂಕರ್ ಆಗಿರುವಂಥ ಜಾಹ್ನವಿ ಮಾತಾಡಿದಂಥ ಮಾತು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಹವಾವನ್ನು ಕ್ರಿಯೇಟ್ ಮಾಡ್ತಾ ಇದೆ. ಯಾಕಂದರೆ ನೋಡಿ, ಎಲ್ಲ ಸ್ಪರ್ಧಿಗಳು ಬಿಗ್ ಬಾಸ್ ಆಯ್ಕೆ ಆದ ನಂತರ ಅವರವರ ಮಾನದಂಡದ ಮೇಲೆ, ಅವರವರ ಜನಪ್ರಿಯತೆಯ ಮೇಲೆ ಬಂದಿರ್ತಾರೆ. ನೀವು ಜಾಹ್ನವಿ ಆಗಿರ್ಬೋದು ಅಥವಾ ಬಾಳು ನೀಲಪ್ಪ ಆಗಿರ್ಬೋದು, ಬೇರೆ ಬೇರೆ ಆಟಗಾರರು ಕೂಡ ಬೇರೆ ಬೇರೆ ರೀತಿಯಿಂದ ಬಂದಿರ್ತಾರೆ. ಅವರೆಲ್ಲರೂ ಕೂಡ ಅವರದೇ ಆದಂಥ ಬೇಸ್ ಇರುತ್ತೆ. ನೀಲಮ್ಮ ಅವರು ಕೂಡ ಇಲ್ಲಿ ತನಕ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಮಲ್ಲಮ್ಮ ಅವರು ಕೂಡ ತಮ್ಮದೊಂದು ಜನಪ್ರಿಯತೆ ಮುಖಾಂತರ ಬಂದರು. ಬೇರೆ ಬೇರೆ ಆಟಗಾರರು, ಬೇರೆ ಬೇರೆ ಸ್ಪರ್ಧಿಗಳು, ಈ ಮನದ ಕಡಲು ಹೀರೋ ಕೂಡ ನಿಮ್ಗೆಲ್ಲೂ ಗೊತ್ತಿರಲಿಲ್ಲ, ಹಾಗಾಗಿ ಅವರು ಕೂಡ ಒಂದು ಕಡೆಯಿಂದ ಬಂದರು. ಬೇರೆ ಬೇರೆ ಆ್ಯಂಕರ್ ಜಾಹ್ನವಿ ಕೂಡ ಬೇರೆ ತಮ್ಮದಾದಂಥ ಒಂದು ಪ್ರತಿಭೆಯಿಂದ ಬಂದರು. ಹಾಗಾಗಿ ಇಲ್ಲಿ ಯಾರೂ ಕೂಡ ಸುಖ ಸುಮ್ಮನೆ ಬಂದು ಸುಖ ಸುಮ್ಮನೆ ಫೇಮಸ್ ಆದರಲ್ಲ. ಇವತ್ತು ಬೆಳಗ್ಗೆಯಿಂದ ಸಂಜೆ ಒಳಗೆ ಯಾರು ಬೇಕೋ ಜನಪ್ರಿಯ ಯಾರಾಗ್ಬೋದು ಮತ್ತು ಅವ್ರ ಜನರಿಗೆ ಕೂಡ ಇಷ್ಟ ಆಗ್ಬೋದು. ಆ ಎಲ್ಲ ಮಾನದಂಡದ ಮೇಲೆ ಬಿಗ್ ಬಾಸ್ ಅಂದರೆ ಬಿಗ್ ಬಾಸ್ ತಂಡ ಸ್ಪರ್ಧಿಗಳನ್ನ ಆಯ್ಕೆ ಮಾಡಿರ್ತಾರೆ. ಆದರೆ ಜಾಹ್ನವಿ ಹೇಳಿದಂಥ ಒಂದು ಮಾತಿದೆಯಲ್ಲ, ಅದು ಈಗ ಬಹು ಚರ್ಚೆಗೆ ಕಾರಣವಾಗ್ತಿದೆ. ಅವರು ನೇರವಾಗಿ ಮಂಗಳೂರಿನ ತುಳುನಾಡಿನ ಕುವರಿಯಾದಂಥ ರಕ್ಷಿತಾ ಶೆಟ್ಟಿ ಅವರನ್ನ ಬೊಟ್ಟು ಮಾಡಿ ತೋರಿಸ್ತಾರೆ. ರಕ್ಷಿತಾ ಶೆಟ್ಟಿ ಅವರು ಹೊರಗೆ ಹೋಗ್ಲಿಕ್ಕೆ ಅರ್ಹರಿದ್ದಾರೆ. ಯಾಕಂದ್ರೆ ಏನೋ ತಪ್ಪು ತಪ್ಪು ಮಾತಾಡಿ ತಪ್ಪು ತಪ್ಪು ಮಾತಾಡಿ ಅದನ್ನೇ ಜನಪ್ರಿಯತೆಯನ್ನು ಮಾಡಿಕೊಂಡು ಬಿಗ್ ಬಾಸ್ಗೆ ಬಂದಿದ್ದಾರೆ. ಅವರ ದೊಡ್ಡ ಸಾಧನೆ ಏನೂ ಇಲ್ಲ ಎನ್ನುವಂಥ ಕೊಂಕು ಮಾತಿನ ನಡುವೆ ಇದೀಗ ರಕ್ಷಿತಾ ಶೆಟ್ಟಿ ಅವರನ್ನ ಹೊರಗೆ ಹಾಕಬೇಕೆನ್ನುವಂಥ ಮಾತಾಡ್ತಿದೆಯಲ್ಲ, ಅದು ಈಗ ದೊಡ್ಡ ಚರ್ಚೆಗೆ ಗ್ರಾಸವಾಗಿದೆ. ಇಲ್ಲಿ ಯಾರೂ ಕೂಡ ಜನಪ್ರಿಯರಾಗಿ ಸಾಧನೆ ಮಾಡಿ ಬಂದವರು ಯಾರಿದ್ದಾರೆ? ಯಾರೂ ಇಲ್ಲ. ಅವರವರ ವೃತ್ತಿ ಬದುಕಿನಲ್ಲಿ ಅವರು ತಮ್ಮ ತಮ್ಮ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಉದಾಹರಣೆಗೆ ಜಾಹ್ನವಿ ಆಗಿರ್ಬೋದು, ಅವರು ಕೂಡ ನ್ಯೂಸ್ ಚಾನೆಲ್ ಕೆಲಸ ಮಾಡಿಕೊಂಡು ಅವರ ವೃತ್ತಿ ಬದುಕನ್ನು ಆರಂಭ ಮಾಡಿದವರು. ಹಾಗಾಗಿ ಅವರ ಸಾಧನೆ ಅವರ ವೃತ್ತಿ ಬದುಕಿಗೆ ಮಾತ್ರ ಇರುತ್ತೆ. ಬೇರೆ ಬೇರೆ ಯಾರೇ ತೆಗೆದುಕೊಂಡ್ರೂ ಕೂಡ ಅವರವರ ಸಾಧನೆ ಅವರ ವೃತ್ತಿ ಬದುಕಿಗೆ ಅಥವಾ ಜೀವನೋಪಾಯಕ್ಕಾಗಿ ಮಾಡಿದಂಥ ಸಾಧನೆ ಅವರನ್ನ ಬಿಗ್ ಬಾಸ್ ತನಕ ತಂದು ಮುಟ್ಟಿದೆ. ಅದರಲ್ಲೂ ಮಂಗಳೂರಿನ ಕೋರೆಯಾದಂಥ, ತುಳುನಾಡಿನ ಕೋರೆಯಾದಂಥ ರಕ್ಷಿತಾ ಶೆಟ್ಟಿ ಅವರು ಮುಂಬೈಲಿರ್ತಾರೆ. ಆದರೂ ಕೂಡ ತಮ್ಮ ಮಾತೃಭಾಷೆಯಾದಂಥ ತುಳು ಭಾಷೆಯೂ ಬೇಕು, ಕನ್ನಡವೂ ಬೇಕು, ಹಾಗೆ ಮುಂಬೈನಲ್ಲಿರುವಂಥ ಭಾಷೆ ಬೇಕು. ಎಲ್ಲದರ ನಡುವೆ ತಮ್ಮ ಕರಾವಳಿಯ ಒಂದು ಅಡುಗೆಯನ್ನು ಮಾಡಿಕೊಂಡು ಕುಕ್ಕಿಂಗ್ ವಿಡಿಯೋನ ಮಾಡಿ ಇಡೀ ಜನಪ್ರಿಯರಾದಂಥ ಆ ರಕ್ಷಿತಾ ಶೆಟ್ಟಿ ಅವರಿಗೆ ಈ ಕೊಂಕು ನುಡಿ ಅಥವಾ ತಪ್ಪು ತಪ್ಪು ಮಾತಾಡಿ ಬಿಗ್ ಬಾಸ್ಗೆ ಬಂದಿದ್ದಾರೆ, ಅವರ ಜನಪ್ರಿಯತೆ ಏನೂ ಇಲ್ಲ ಮತ್ತು ಅವರ ಸಾಧನೆ ಏನೂ ಇಲ್ಲ ಎನ್ನುವಂಥ ಒಂದು ಮಾತಿದೆಯಲ್ಲ, ಅದು ಈಗ ಚರ್ಚೆಗೆ ಗ್ರಾಸವಾಗಿದೆ. ಹಾಗಾಗಿ ಬಿಗ್ ಬಾಸ್ ಅಂದ ಕೂಡಲೇ ಎಲ್ಲರ ಮುಖವಾಡವನ್ನು, ರಿಯಲ್ ಮುಖವಾಡವನ್ನು ಕಳಚುವಂಥ ದೊಡ್ಡ ಸಾಧನವಾಗಿದೆ ಎನ್ನುವುದು ಇದೀಗ ಮೊಟ್ಟ ಮೊದಲ ದಿನವೇ ಅರ್ಥ ಆಗ್ತಿದೆ. ಹಾಗಾಗಿ ನೀವು ಏನಾದರೂ ಎಲಿಮಿನೇಷನ್ ಮಾಡುವಾಗ ಕಾರಣ ಕೊಡಬೇಕು ಅಂದರೆ ಇಲ್ಲ ಬೇರೆ ಬೇರೆ ಕಾರಣವನ್ನು ಕೊಡ್ಬೋದಿತ್ತು, ಇಲ್ಲ ಏನಾದರೂ ಒಂದು ಚಿಕ್ಕ ಪುಟ್ಟ ಕಾರಣ ಕೊಡ್ಬೋದಿತ್ತು. ಅದರ ಬದಲಾಗಿ ತಪ್ಪು ತಪ್ಪು ಮಾತಾಡಿ ಜನಪ್ರಿಯತೆಯನ್ನು ಗಳಿಸಿಕೊಂಡು ಅದನ್ನೇ ಮಾನದಂಡವಾಗಿ ಇಡಿಸಿಕೊಂಡು ಬಿಗ್ ಬಾಸ್ಗೆ ಬಂದಂಥ ರಕ್ಷಿತಾ ಶೆಟ್ಟಿಯವರು ಮನೆಯಿಂದ ಹೊರಗೆ ಹೋಗ್ಲಿಕ್ಕೆ ಅರ್ಹರು ಎನ್ನುವುದನ್ನು ಇದೀಗ ಜಾಹ್ನವಿಯವರು ಮಾತಾಡಿದರೆ, ಹಾಗಾಗಿ ಇದು ಈಗ ಕಾಂಟ್ರವರ್ಸಿ ಆಗ್ತಾದೆ. ಜೊತೆಗೆ ಸಂಜೆ ತನಕ ಕಾದು ನೋಡಬೇಕಾಗಿದೆ. ಈ ಸ್ಪಂದನ ಸೋಮಣ್ಣ, ರಕ್ಷಿತಾ ಶೆಟ್ಟಿ ಮತ್ತು ನೀಳು ಬಾಳಪ್ಪ ಅವರ ನಡುವೆ ದೊಡ್ಡದಾದ ಪೈಪೋಟಿ ಹೊರಗೆ ಹೋಗ್ಲಿಕ್ಕೆ ಅಂದರೆ ಯಾರನ್ನು ಹೊರಗೆ ಹಾಕ್ತಾರೆ ಅನ್ನೋದನ್ನು ನೋಡಬೇಕು. ಜೊತೆಗೆ ಬಿಗ್ ಬಾಸ್ ಯಾವ ಯಾವ ಆಟಗಾರರನ್ನು ಯಾವ ಸ್ಪರ್ಧೆಯನ್ನು ಹೊರಗಾಕತ್ತ, ಅದು ಕೇವಲ ಫ್ರ್ಯಾಂಕ್ ಆಗಿರುತ್ತಾ, ಎಲ್ಲವೂ ಕೂಡ ಕಾದು ನೋಡಬೇಕಾಗಿದೆ. ಯಾಕಂದರೆ ಬಿಗ್ ಬಾಸ್ ಅಂದ ಕೂಡಲೇ ಮನೆಯ ನಡುವೆ ತಂದು ಹಾಕುವುದೇ ಬಿಗ್ ಬಾಸ್ನ ಕೆಲಸ ಆಗಿರುತ್ತೆ, ವೈಮನಸ್ಸನ್ನು ಸೃಷ್ಟಿ ಮಾಡೋದೇ ಬಿಗ್ ಬಾಸ್ನ ಕೆಲಸ ಆಗಿರುತ್ತೆ. ಹಾಗಾಗಿ ಎಲ್ಲವನ್ನು ಕೂಡ ಅಳೆದು ತೂಗಿ ಅಳೆದು ತೂಗಿ ಇದೀಗ ಬಿಗ್ ಬಾಸ್ ಒಂದು ದೊಡ್ಡದಂಥ ಪ್ಲ್ಯಾನ್ ಮಾಡಿದೆ, ಆಟವನ್ನು ಆಡಿಸ್ತಿದೆ. ಸಂಜೆ ತನಕ ಅದು ಫ್ರ್ಯಾಂಕ್ ಅಂತ ಬಹುತೇಕರು ಹೇಳ್ತಾ ಇದ್ದಾರೆ. ಯಾರೂ ಕೂಡ ಹೊರಗೆ ಹೋಗಲ್ಲ, ಹೊರಗೆ ಹೋಗುವುದಾದರೆ ಆಟ ಆಡಿಸ್ಕೊಂಡು ಹೋಗಬೇಕು ಅಥವಾ ಬೇರೆ ಕಾರಣಗಳನ್ನು ಹೊರಗಬೇಕು. ಒಂದು ವಾರವೂ ಅವರ ಪ್ರತಿಭೆಯನ್ನು ಓರೆಗೆ ಹಚ್ಚದೆ ನೇರವಾಗಿ ಎಲಿಮಿನೇಟ್ ಮಾಡಿದರೆ ಅದು ಬಿಗ್ ಬಾಸ್ಗೆ ದೊಡ್ಡ ಕಳಂಕ ಕೂಡ ಆಗುತ್ತೆ. ಹಾಗಾಗಿ ಬಿಗ್ ಬಾಸ್ನ ಮೊದಲನೇ ದಿನವೇ ಒಂದು ದೊಡ್ಡ ಟಾಸ್ಕನ್ನು ಕೊಟ್ಟು ಮೈಂಡ್ ಗೇಮನ್ನು ಆಡುವಂಥ ಪ್ಲ್ಯಾನ್ಗೆ ಬಿಗ್ ಬಾಸ್ ಮೊರೆ ಹೋಗಿದೆ ಅನ್ನೋದು ಕೂಡ ಇದೀಗ ಚರ್ಚೆ ಆಗ್ತಿದೆ. ಆದರೆ ಇದರ ಮಧ್ಯೆ ಆದಂಥ ಒಂದು ಟಾಕ್ ವಾರ್ ಇದೆಯಲ್ಲ, ಇದರ ಮಧ್ಯೆ ಆದಂಥ ಒಂದು ಮಾತು ಅಂದರೆ ತಪ್ಪು ತಪ್ಪು ಮಾತಾಡಿ ತಮ್ಮ ಜನಪ್ರಿಯತೆಯನ್ನು ಹೆಚ್ಚಿಕೊಂಡು ಬಂದಂಥ ರಕ್ಷಿತಾ ಶೆಟ್ಟಿಯವರು ಮನೆಯಿಂದ ಹೊರಗೆ ಹೋಗ್ಲಿಕ್ಕೆ ಅರ್ಹರು ಎನ್ನುವಂಥ ಮಾತು ಇದೀಗ ಬಹು ಚರ್ಚಿತವಾಗ್ತಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.